ನಿಜ ಏನು ಅಂತಂದರೆ ಒಂಬತ್ತು ಜನರ ವಿವರಗಳನ್ನು ಈಗಾಗಲೇ ಕಲೆ ಹಾಕಲಾಗಿದೆ. ಅದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಹತ್ಯೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆರೋಪಿಗಳು ಯಾರ್ಯಾರಿದ್ದಾರೆ, ಅದರಲ್ಲಿ ಒಂಬತ್ತು ಜನ ಅವರ ಡಿ ಎನ್ ಎ ಮಾದರಿಯನ್ನು ಸಂಗ್ರಹ ಮಾಡಲಾಗಿದೆ. ದರ್ಶನ್ ಮತ್ತು Pavithra Gowda ಸೇರಿದಂತೆ ಒಟ್ಟು ಒಂಬತ್ತು ಮಂದಿ ಆರೋಪಿಗಳು. ಇಲ್ಲಿ ಐ ವಿಟ್ನೆಸ್ ಇಲ್ಲ, ಯಾರು ಕೂಡ ನೋಡಿಲ್ಲ. ಹೀಗಾಗಿ ಹೆಚ್ಚು ವೈಜ್ಞಾನಿಕ ಸಾಕ್ಷಿ ಸಂಗ್ರಹ ಮಾಡಬೇಕು. ಅಲ್ಲೇನಾದರೂ ಕೂದಲು ಬಿದ್ದಿದೆಯಾ, ಉಗುರಿದೆಯಾ, ಅಥವಾ ಅವನೇನಾದರೂ ಪರಿಚಿದ್ರೆ ಗಿರಿಚಿದ್ರೆ ಅವನು ಉಗುರಲ್ಲಿ ಏನಾದರೂ ಇದೆಯಾ, ಈ ಈ ಈ ಥರದ್ದೆಲ್ಲದೂ ಕೂಡ ಈಗಾಗಲೇ ವಿಪರೀತ ಪ್ರಮಾಣದಲ್ಲಿ ಇದು ಮಾಡಿದ್ದಾರೆ. ಈ ಆರೋಪಿಗಳ ಎತ್ತರದ ಅಳತೆ ನಾವು ಅದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಮೆಡಿಕಲ್ ಟೆಸ್ಟ್ ಏನೇನಾಯಿತು ಅನ್ನೋದ್ರ ಬಗ್ಗೆ, ಅವತ್ತು ಅವ್ರು ಏನೇನು ಡ್ರೆಸ್ ಹಾಕೊಂಡಿದ್ರು, ಏನು ಎತ್ತ, ಸೊ ಇದು ಅವ್ರು ಎಷ್ಟು ಎತ್ತರ ಇದ್ದಾರೆ ಅನ್ನೋದ್ರಿಂದ ಹಿಡಿದು ಆರೋಪಿಗಳ ತೂಕ ಎಷ್ಟು, ಆ ತಲೆಗೂದಲ ಸುತ್ತಳತೆಯ ಮಾಪನ, ಇನ್ನು ಆರೋಪಿ ತಲೆಕೂದಲು ಅದನ್ನು ಕೂಡ ಪ್ರಸ್ತುತ
ಎಂ ಸಿ ರಾಜು ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ ಆರು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪಡಿಸ್ತಾರೆ. ಅಲ್ಲೇನಾದರೂ ಬಿದ್ದಿದ್ರೆ ನೈಸರ್ಗಿಕವಾಗಿರುವಂಥ ತಲೆಕೂದಿನ ಸ್ಯಾ ಕೂದಲಿನ ಸ್ಯಾಂಪಲ್, ಇನ್ನು ಅನೈಸರ್ಗಿಕ ವಿಗ್ನಲ್ಲಿರುವಂಥ ತಲೆಕೂದಲ ಸ್ಯಾಂಪಲ್, ದರ್ಶನ್ ಅವರ ಅವರು ವಿಗ್ಗನ್ನು ಕೂಡ ಹಾಕ್ತಾ ಇದ್ರಂತೆ. ಬಾಚಣಿಕೆಯಿಂದ ತಲೆ ಬಾಚಿ ಸ್ಯಾಂಪಲನ್ನು ಸಂಗ್ರಹ ಮಾಡ್ತಾರೆ. ನೋಡಿ, ಕೂದಲು ಕೂದಲನ್ನು ಬಿಡಲ್ಲ. ಡಿ ಎನ್ ಎ ಟೆಸ್ಟ್, ರಕ್ತದ ಸ್ಯಾಂಪಲ್, ಡಿ ಎನ್ ಎ ಟೆಸ್ಟ್ಗೋಸ್ಕರ ರಕ್ತದ ಸ್ಯಾಂಪಲನ್ನು ಕೂಡ ಸಂಗ್ರಹ ಮಾಡ್ತಾರೆ. ಆರೋಪಿಗಳ ಕಣ್ಣಿನ ಪರೀಕ್ಷೆ. ಬನ್ನಿ, ನಮ್ಮ ಕ್ರೈಮ್ ಹೆಡ್ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ನೋಡ್ತಾ ಇದ್ದೀವಿ ಏನು ಅಂತಂದರೆ, ಈಗ ಇಲ್ಲಿ ತನಕ ಇವರು ಪೊಲೀಸ್ ಕಸ್ಟಡಿಯಲ್ಲಿದ್ದರು, ಎಲ್ಲ ವಿಚಾರಣೆ ಕೂಡ ಆಗಿದೆ ಒಂದು ಹಂತಕ್ಕೆ. ಇವತ್ತು ಮಧ್ಯಾಹ್ನ ಕೋರ್ಟಿಗೆ ಹಾಜರುಪಡಿಸ್ತಾರೆ, ನಂಬರ್ ಒನ್. ಜೊತೆಗೆ ಈ ಬೇರೆ ಬೇರೆ ಪರೀಕ್ಷೆಗಳು ಕೂಡ ಆಗ್ತಾ ಇವೆ ಅನ್ನುವಂಥ ಮಾತನ್ನೇನು ಕೇಳ್ತಾ ಇದೀವಲ್ಲ ಕಿರಣ್, ಆ ಆ ಪ್ರಕ್ರಿಯೆ ಹೇಗೆ, ಅದರಿಂದ ಯಾವ್ಯಾವ ಸಂಗತಿಗಳು ಹೊರಗಡೆ ಬರ್ತವೆ ಕಿರಣ್?
ರಂಗನಾಥ್, ಮುಖ್ಯವಾಗಿ ಇದೀಗ ಹತ್ತು ದಿನಗಳ ಕಾಲ ದರ್ಶನ್ ಮತ್ತೆ ಆತನ ಸೇರಿದಂತೆ ಆತನ ಆಪ್ತರನ್ನ ಏನು ಅರೆಸ್ಟ್ ಮಾಡಿದ್ರು ಎಲ್ಲರನ್ನೂ ಕೂಡ ಈಗಾಗಲೇ ಹತ್ತು ದಿನಗಳ ಕಾಲ ಇಂಟ್ರಾಗೇಷನ್ ಮಾಡಿದ್ದಾರೆ. ಸಾಕಷ್ಟು ಎವಿಡೆನ್ಸ್, ಈಗಾಗಲೇ ನೂರ ಹದಿನೆಂಟು ಎವಿಡೆನ್ಸ್ಗಳನ್ನ ಕಲೆ ಹಾಕೋದ್ರಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಹುಶಃ ಫಸ್ಟ್ ಟೈಮ್ ಅನ್ಸುತ್ತೆ ಇಡೀ ಈ ಒಂದು ಈ ಒಂದು ಕರ್ನಾಟಕ ಇತಿಹಾಸದಲ್ಲಿ ಇಷ್ಟು ಮಟ್ಟಿಗೆ ದೊಡ್ಡ ಮಟ್ಟದ ಒಂದು ಮಾಜರ್ಗಳನ್ನ ಬೇರೆ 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 ಕಡೆ ಸ್ಪಾಟ್ ಮಾಜರ್ಗಳನ್ನ ಮಾಡ್ಕೊಂಡಿರುವಂಥದ್ದು ಇದು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂತ ಅನ್ಸುತ್ತೆ. ಇದು ಒಂದ್ ಕಡೆ. ಇನ್ನ ಎವಿಡೆನ್ಸ್ ಎಲ್ಲೂ ಕೂಡ ಚಾರ್ಜ್ ಶೀಟನ್ನು ಚಾರ್ಜಸ್ ಏನೇನು ಫ್ರೇಮ್ ಮಾಡಿದ್ರು ಅಲ್ಲಿ ಎಲ್ಲೂ ಕೂಡ ಟ್ರಯಲಲ್ಲಿ ನಮಗೆ ಎಲ್ಲೂ ಕೂಡ ಹಿನ್ನಡೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಪೊಲೀಸರು ಈ ಪ್ರಕರಣವನ್ನು ಗಂಭೀರವಾಗಿ ತಗೊಂಡು ಯಾವುದೂ ಕೂಡ ಸೂಕ್ಷ್ಮವಾದ ಒಂದು ಎವಿಡೆನ್ಸ್ಗಳನ್ನು ಎಲ್ಲೂ ಕೂಡ ಅವರು ಎಲ್ಲವನ್ನು ಕಲೆ ಹಾಕೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಒಂದ್ ಕಡೆ. ಇನ್ನ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣಕ್ಕೆ ಯಾವುದೇ ತಗೊಂಡ್ರು ಕೂಡ ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ತಗೊಳ್ಳೋಕೆ ಅವಕಾಶ ಇರುತ್ತೆ. ಇನ್ನೂ ಕೂಡ ಈ ಪ್ರಕರಣದಲ್ಲಿ ನಾಲ್ಕು ದಿನಗಳ ಕಾಲ ಇನ್ನೂ ಕೂಡ ಇದೆ, ಬಾಕಿ ಇದೆ. ಪೊಲೀಸರು ಕೂಡ ಈ ಸಂಬಂಧಪಟ್ಟಂತೆ ಈಗಾಗಲೇ ಆಯುಕ್ತರ ಜೊತೆ ಮಾತಾಡಿದ್ದಾರೆ, ಲೀಗಲ್ ಅವ್ರ ಹತ್ರನೂ ಕೂಡ ಈಗಾಗಲೇ ಮಾತಾಡ್ತಾ ಇದ್ದಾರೆ. ಇನ್ನ ಕೇಸ್ ಇನ್ನೇನಾರ ಮತ್ತೇನಾರ ಸಣ್ಣ ಪುಟ್ಟದ ಏನೇ ಎವಿಡೆನ್ಸ್ ಕಲೆ ಹಾಕೋದಿರ್ಬೋದು, ಅಥವಾ ಈತನ ವಿಚಾರಣೆ ಮತ್ತೆ ಇವ್ರಿಗೆ ಅವಶ್ಯಕತೆ ಇದೆ ಅಂತ ಆ ಅನ್ಸಿದ್ರೆ ಮತ್ತೆ ನಾಲ್ಕು ದಿನಗಳ ಕಾಲ ನಮಗೆ ಕಸ್ಟಡಿಗೆ ಬೇಕು ಅಂತ ಕೇಳುವಂಥದ್ದು ಕೂಡ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಇರೋ ಅವಕಾಶನನ್ನು ಪೊಲೀಸರು ಕೂಡ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಯಾಕೆಂದ್ರೆ ಇದು ಇದಲ್ದಲೆ ಇನ್ನೂ ಕೂಡ ಆ ಶೆಡ್ನಲ್ಲಿ ನಾನು ಈಗಾಗಲೇ ಹೇಳ್ದಲ್ಲಿ ನೀವು ಹೇಳಿದ್ರಿ ಡಿ ಎನ್ ಎ ಕೆಲವೊಂದು ಟೆಸ್ಟ್ಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತ. ಅದು ಬೇರೆ ಬೇರೆ ಥರದ, ಅಂದ್ರೆ ಅದೇ ಒಂದು ಶೆಡ್ಡಲ್ಲಿ ಸಾಕಷ್ಟು ಅದು ಕೂದಲುಗಳಿರ್ಬೋದು, ರಕ್ತದ ಕಲೆ ಇರ್ಬೋದು, ಸಾಕಷ್ಟು ಎವಿಡೆನ್ಸ್ ಬೇರೆ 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 ಬೇರೆದು ಸಿಕ್ಕಿದೆ. ಅಂದ್ರೆ ರೇಣುಕಾಸ್ವಾಮಿ ಇದಲ್ದಲೆ ಮತ್ತೊಂದಷ್ಟು ಜನದ್ದು ಬೇಕಾದ್ರೆ ಅಲ್ಲಿ ಅಲ್ಲಿ ಇರುವಂಥ ಆ ಶೆಡ್ಡಲ್ಲಿ, ಯಾಕೆಂದ್ರೆ ಆ ಸೆಟ್ಲ್ಮೆಂಟ್ ಶೆಡ್ ಅಂತ ಏನ್ ಹೇಳ್ತೀವಿ, ಬರೀ ಇಟ್ಕೊಳ್ಳೋದು ಆ ಶೆಡ್ಡಲ್ಲಿ ಕರ್ಕೊಬರೋದು, ಹೊಡೆಯೋದು, ಬ್ಯಾಂಡೇಜ್ ಹಾಕಿ ಕಳ್ಸ್ಕೊಡುವಂಥದ್ದು. ಅಲ್ಲಿ ಸಾಕಷ್ಟು ರಕ್ತದ ಕಲೆ ಅಲ್ಲಿರುವಂಥದ್ದು, ಕೂದಲುಗಳು ಸಿಕ್ಕಿದೆ, ಬೇರೆ ಬೇರೆ ಒಂದು ಸೈಂಟಿಫಿಕ್ ಎವಿಡೆನ್ಸ್ಗಳು ಕೂಡ ಪೊಲೀಸರಿಗೆ ಲಭ್ಯ ಆಗಿರೋದು, ಫೋರೆನ್ಸಿಕ್ ಲ್ಯಾಬ್ ಅವರು ಕೂಡ ಅದನ್ನ ಹೇಳಿದ್ದಾರೆ ಈ ಥರದ್ದಿದೆ ಅಂತ. ಹಾಗಾಗಿ ಇವ್ರದ್ದು ಕೂಡ ಮ್ಯಾಚ್ ಮಾಡ್ಬೇಕು. ಯಾಕೆಂತಂದ್ರೆ ಇಲ್ಲಿ ನೀವು ಹೇಳಿದ್ರೆ ಹೌದು ಐ ವಿಟ್ನೆಸ್ ಯಾರು ಇಲ್ಲ ಅಂದ್ರೆ ಎಲ್ಲ ಅಕ್ಯೂಸ್ಡ್ಗಳು ಕೂಡ ಅರೆಸ್ಟ್ ಆಗ್ಬಿಟ್ಟಿದ್ದಾರೆ. ಇನ್ನು ಹೊರಗಡೆ ಅವ್ರು ಯಾರು ಕೂಡ ಬಂದು ನೋಡಿಲ್ಲ. ಇದು ಶೆಡ್ ಒಳಗಡೆ ಆಗಿರೋದ್ರಿಂದ ಎಕ್ಸೆಪ್ಟ್ ಅಲ್ಲಿ ಇದ್ದಂಥ ಸೆಕ್ಯೂರಿಟಿ ಗಾರ್ಡ್ ಆತಂದು ಕೂಡ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಈಗಾಗಲೇ ಮಾಡಿಸ್ಬಿಟ್ಟಿದ್ದಾರೆ. ಆತ ಒಳಗಡೆ ಹೋಗಿದ್ದು, ಹೊರಗಡೆ ಬಂದಿದ್ದು, ದರ್ಶನ್ ಅಲ್ಲಿಗೆ ಬಂದಿದ್ದು, ಆತನ ಯಾರು ಎಷ್ಟು ಗಂಟೆಗೆ ಬಂದಿದ್ದು ಪ್ರತಿಯೊಂದು ಕೂಡ ಮ್ಯಾಜಿಸ್ಟ್ರೇಟ್ ಮುಂದೆ ಆತ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾನೆ. ಮತ್ತೆ ಆತ ಟ್ರಯಲಲ್ಲಿ ಬರಬೇಕು ಅಂತ ಏನಿಲ್ಲ. ಯಾಕೆಂದ್ರೆ ಆತನ ಕಂಪ್ಲೀಟ್ ಆಗಿ ಪೊಲೀಸರು ಆತನ ಕಾನ್ಫಿಡೆನ್ಸ್ ತಗೊಂಡು ಏನೇನಾಯ್ತು, ಇಡೀ ದಿನ ಏನೇನಾಯ್ತು ಎಲ್ಲವನ್ನು ಕೂಡ ಮಾಡಿದ್ದಾರೆ.
Okay
ಇನ್ನು ಡಿ ಎನ್ ಎ ಟೆಸ್ಟ್ ಅನ್ನು ಕೂಡ ಈಗಾಗಲೇ ಸ್ಯಾಂಪಲ್ಸ್ ಅನ್ನು ಕೂಡ ಈಗಾಗಲೇ ತಗೊಂಡಿದ್ದಾರೆ. ಅದು ರಕ್ತದ ಮಾದರಿ ಇರ್ಬೋದು, ಆತನ ಫಿಂಗರ್ ಒಂದು ಏನಿದೆ ಉಗ್ರದ್ದಿರ್ಬೋದು, ಜೊತೆ ಕೂದಲು ಇರ್ಬೋದು, ಅವನು ಏನು ಆರ್ಟಿಫಿಷಿಯಲ್ ಏನೊಂದು ಕೂದಲನ್ನ ಹಾಕೋತಾನೆ ಅದ್ರದ್ದು ಕೂಡ ಸ್ಯಾಂಪಲ್ಸ್ ಇರ್ಬೋದು, ಎಲ್ಲವನ್ನೂ ಕೂಡ ಈಗ ತಗೊಂಡಿದ್ದಾರೆ, ಅದನ್ನ ಮ್ಯಾಚ್ ಮಾಡ್ಕೋತಾರೆ. ಇನ್ನೊಂದು ವಿಚಾರ ಇದೇ ಸಂಬಂಧಪಟ್ಟ ಇಷ್ಟೆಲ್ಲವೂ ಕೂಡ ಮಾಡಿದ್ದು, ಮುಂದೆ ಏನಾದರೂ ಕೂಡ ಈಗಾಗಲೇ ಅದನ್ನು ಅದನ್ನು ಕೂಡ ಅಂತಿಮ ಹಂತದಲ್ಲಿದೆ. ರೌಡಿ ಶೀಟ್ ಏನಾರ ಓಪನ್ ಮಾಡಬೇಕು ಅಂತ ಈಗಾಗಲೇ ಆಲ್ಮೋಸ್ಟ್ ಡಿಸೈಡ್ ಮಾಡಿದ್ದಾರೆ.
yes
ಒಂದು ಕೆಲ ಹಿರಿಯ ಅಧಿಕಾರಿಗಳ ಒಂದು ಒಂದು ಅವರ ಒಂದು ಉತ್ತರಕ್ಕೆ ಕಾಯ್ತಾ ಇದ್ದಾರೆ. ಅದಕ್ಕೂ ಕೂಡ ಮುಂದೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದಾರೆ.
fine Kiran. Okay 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 Kiran, thank you thank you very much ತಮ್ಮೆಲ್ಲ ಮಾಹಿತಿಗೆ. ನಮ್ಮ ಪ್ರತಿನಿಧಿ ಕಿರಣ್ ಹೆಚ್ಚಿನ ವಿವರಗಳನ್ನು ಕೊಡ್ತಾ ಇದ್ರು.